ಶಾಲಾ ಪಟ್ಟಿನಲ್ಲಿ ಬ್ಲ್ಯಾಕ್ ಲಿಸ್ಟಲ್ಲಿ ಸೇರಿಸ್ಬೋದು. ಅಥವಾ ಇನ್ ಫ್ಯೂಚರಲ್ಲಿ ಒಂದು ಸತಿ ಏನಾದರೂ ಪೊಲೀಸ್ ಸ್ಟೇಷನ್ಗಳಲ್ಲಿ ನೀವು ಅಪರಾಧಿ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದೀರಾ ಅಂತ ಗೊತ್ತಾಯಿತು ಅಂತಂದರೆ, ನಮ್ಮಲ್ಲಿ ಒಂದು ಪೊಲೀಸ್ IT portal ಅಂತ ಇದೆ. ಆ ಪೋರ್ಟಲಲ್ಲಿ ಹೆಸರು ಎಂಟ್ರಿ ಆಯಿತು ಅಂತಂದರೆ ಅದು ಖುಲಾಸೆ ಆಗೋವರೆಗೂ ಕೂಡ ಅದು ಹೋಗ್ತಾನೆ ಇರುತ್ತೆ. ನೀವು any job verification, any passport verification ಏನೇ ಬಂದ್ರೂ ಕೂಡ police report must and should ಅಂತ ಹೇಳ್ತಾರೆ. ಒನ್ಸ್ ಪೊಲೀಸ್ ರಿಪೋರ್ಟಲ್ಲಿ ಒಬ್ಬರ ಹೆಸರು ಬಂತು ಅಂತಂದರೆ ಅದನ್ನು ಹೋಗ್ಲಾಡ್ಸಲು ಭಾಳ ಕಷ್ಟ ಇರುತ್ತೆ. ಸೊ ಹಾಗಾಗಿ ಪ್ರತಿ ಹೆಜ್ಜೆನಲ್ಲೂ ಕೂಡ ನೀವು ನಿಮ್ಮ ಶಾಲಾ ಕಾಲೇಜಿನಲ್ಲಿ ಏನು ಓದಕ್ಕೆ ಬರ್ತೀರೋ ಅದನ್ನು ಅಷ್ಟೇ ಗುಡ್ ಹೆಲ್ದಿ ಎನ್ವಿರಾನ್ಮೆಂಟಲ್ಲಿ ಓದಿ, ನಿಮ್ಮ ಕಾಲೇಜ್ ಡೇಸ್ನ ಎಂಜಾಯ್ ಮಾಡಿ. ಆದರೆ ಆ ಎಂಜಾಯ್ಮೆಂಟ್ ನೆಪದಲ್ಲಿ ಬೇರೆಯವರಿಗೆ ಹರ್ಟ್ ಆಗಬಾರ್ದು, ಬೇರೆಯವ್ರ ಜೀವನಕ್ಕೆ ಹಾನಿ ಆಗಬಾರ್ದು, ಪ್ಲಸ್ ನಿಮ್ಮ ಜೀವನಕ್ಕೆ ಕೂಡ ಹಾನಿ ಆಗಬಾರ್ದು. ಈ ರೀತಿನಲ್ಲಿ ನೋಡ್ಕೋಬೇಕು. ಶಾಲೆ ಬಿಟ್ಟ ಮೇಲೆ ಮನೆಗಳಿಗೆ ಹೋಗೋದು ಎಲ್ಲರೂ ಹೋಗೋದಂತೆ ವಾಡಿಕೆ. ಆದರೆ ಇಲ್ಲಿ ಏನಾಗಿದೆ, ಗಂಡ್ಮಕ್ಳು ಭಾಳ ಲೇಟಾಗಿ ಮನೆ ಹೋಗ್ತಾ ಇದ್ದಾರೆ, ಹೆಣ್ಮಕ್ಳು ಕಾಲೇಜ್ ಬಿಟ್ಟ ತಕ್ಷಣ ಹೋಗ್ತಾ ಇದ್ದಾರೆ ಅಂತ ಕಂಪ್ಲೇಂಟು ನಾವು ನೋಡ್ತಾ ಇರ್ತೀವಿ. ಅದು ಗಂಡು ಮಕ್ಕಳಾದ್ರೂ ಸರಿ ಹೆಣ್ಮಕ್ಳಾದರೂ ಸರಿ, ನಿಮ್ಮ ಕಾಲೇಜ್ ಬಿಟ್ಟ ತಕ್ಷಣ ಯಾರು ಕೂಡ ನೀವು ಮನೆಗೆ ಹೋಗಲ್ಲ. ಮಿನಿಮಮ್ 1 ಅವರು ಇಡೀ ನಿಮ್ಮ ಏನು ನಿಮ್ಮ ಕಾಲೇಜ್ದು ರೋಡ್ ಇದೆ, ಆ ಪೂರ್ತಿ ಹಾಸ್ಟೆಲ್ವರೆಗೂ ರೌಂಡ್ ಹಾಕ್ತೀರಿ. ಅದಾದಮೇಲೆ ಬಸ್ ಸ್ಟಾಪಿಗೆ ಹೋಗ್ತೀರಿ, ಒಂದು ಪೂರ್ತಿ KR ಪೇಟೆ ಟೌನ್ ರೌಂಡ್ ಹೊಡೆದಾದ್ಮೇಲೆ ನೀವುಗಳು ಎಲ್ಲ ಮನೆಗೆ ಸೇರೋದು. ಹೌದಾ? ನೋ, ಇಲ್ವೇ ಇಲ್ಲ, ಎಸ್ ಇದೆ. ನಾನೇ ನಿಮ್ಮ ಸ್ಕೂಲವ್ರನ್ನೇ ಸುಮಾರು ಜನನ್ನ ಕರೆದು ಪ್ರಶ್ನೆ ಮಾಡಿ ವಾಪಸ್ ಕಳಿಸಿದ್ದೀನಿ. ಏನಿದೆ, ಕ್ಲಾಸಲ್ಲೇ ಫ್ರೆಂಡ್ಸ್ ಜೊತೆ ಮಾತಾಡಿ ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿ ನಂತರ ನೀವು ಮನೆಗೆ ಹೋಗಿ. ಮನೆಗೆ ಹೋದ್ಮೇಲೆ ನಿಮ್ಮ ತಂದೆ ತಾಯಿಗೆ ನಿಮ್ಮ ಅವಶ್ಯಕತೆ ಭಾಳ ಇರುತ್ತೆ, ಅಥವಾ ಅವರು ಅವ್ರ ದುಡಿಮೆನಲ್ಲಿ ನಿಮ್ಗಳ ಹೆಲ್ಪ್ನ ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ನೀವು ಯಾರು ಕೂಡ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ತಂದೆ ತಾಯಿಗೆ ಹೆಲ್ಪ್ ಮಾಡುತ್ತಾ ಇಲ್ಲ. ನಾವು ಎಷ್ಟು ಪೋಕ್ಸೋ ಕೇಸ್ ಮಾಡಿದ್ದೀವಿ, 18 ವರ್ಷ ಕಡಿಮೆ ಇರುವಂತಹ ಹೆಣ್ಮಕ್ಳು ಎಲ್ಲರೂ ಕೂಡ ಮನೆಯಿಂದ ಯಾವುದೋ ಒಂದಲ್ಲ ಒಂದು ರೀಸನ್ಗೆ ಹೊರಗಡೆ ಹೋಗ್ತಾ ಇರೋದು, ಯಾರೋ ಅನ್ನೋನ್ ವ್ಯಕ್ತಿಗಳ ಜೊತೆ ಪರಿಚಯ ಮಾಡ್ಕೊಂಡಿರೋದು, ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು, ಇನ್ಸ್ಟಾಗ್ರಾಮ್ನಲ್ಲಿ ಚಾಟ್ ಮಾಡ್ತಾ ಇರುವಂತಹ. Same at the same time ಹುಡುಗಿಯರಿಗೆ ಅನ್ವಯ ಆಗಲ್ಲ, ಇದು ಹುಡುಗರು ಕೂಡ ಅದೇ ರೀತಿ ಆಗ್ತಾ ಇದೆ. ನೀವು ಬೇರೆ ಬೇರೆ ವ್ಯಕ್ತಿಗಳ ಜೊತೆ ಚಾಟ್ ಮಾಡ್ತಾ ಇರೋದಾಗಿರ್ಬೋದು, ನಿಮ್ಮ ಪರ್ಸ್ನಲ್ ವಿಚಾರಗಳನ್ನ ಅವ್ರ ಜೊತೆ ಶೇರ್ ಮಾಡ್ತಾ ಇದ್ದೀರಿ. ಸೊ ಒನ್ ಫೈನ್ ಡೇ ಏನಾಗುತ್ತೆ, ಅವ್ರು ನಿಮ್ಮದೆಲ್ಲ ಪರ್ಸ್ನಲ್ ಡಾಟಾನ ಸ್ಟೀಲ್ ಮಾಡ್ತಾರೆ, ನಿಮಗೆ ಹೆದರಿಸ್ತಾರೆ, ನಿಮಗೆ ಅಷ್ಟು ದುಡ್ಡು ಕೊಡಬೇಕು, ನೀವು ಅಷ್ಟು ದುಡ್ಡು ಕೊಟ್ಟರೆ ಮಾತ್ರ, ಅಥವಾ ನಾವು ಬೇರೆ ರೀತಿನಲ್ಲಿ ನಿಮ್ಮನ್ನ ಎಕ್ಸ್ಪೋಸ್ ಮಾಡ್ತೀವಿ ಅಂತ ಹೆದರಿಸ್ತಾರೆ. ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ ನಿಮ್ಮ ಪರ್ಸ್ನಲ್ ಡೇಟಾನ ಶೇರ್ ಮಾಡಬೇಡಿ. Whether it is boy or whether it is girl, ಎಲ್ರಿಗೂ ಕೂಡ ಅವ್ರವ್ರದ್ದೇ ಆದಂತಹ ಒಂದು ಲಿಮಿಟೇಷನ್ಸ್ ಅಂತ ಇರುತ್ತೆ, ಯಾರು ಕೂಡ ಶೇರ್ ಮಾಡಬೇಡಿ. ಅತಿ ಹೆಚ್ಚು ಗೇಮಿಂಗ್ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡ್ತಾ ಇದ್ದಾರೆ. ಸೊ ಗೇಮಿಂಗ್ ಆ್ಯಪ್ಗಳಲ್ಲಿ ಭಾಳ ಡೇಂಜರಸ್ ಇರುತ್ತೆ. ನೀವು ಅದಕ್ಕೆ ವ್ಯಸನಿಗಳಾದರೆ ಅದರಿಂದ ಹೊರಗಡೆ ಬರೋದು ಬಹಳ ಕಷ್ಟ ಇರುತ್ತೆ.
ಹೇಳ್ತಾ ಹೋಗ್ತಾ ಇದ್ರೆ ಒಂದು ಫುಲ್ ಡೇ ನಾವು ಹೇಳ್ಬೋದು ಸೊಸೈಟಿನಲ್ಲಿ ಯಾವ್ಯಾವ ರೀತಿನಲ್ಲಿ ಯಂಗ್ಸ್ಟರ್ಸ್ನ ಬಳಸ್ಕೋತಾ ಇದ್ದಾರೆ, ಯಂಗ್ಸ್ಟರ್ಸ್ಗಳ ಮೇಲೆ ಯಾವ್ಯಾವ ರೀತಿ ದೌರ್ಜನ್ಯ ಆಗ್ತಾ ಇದೆ, ನೀವು ಹೇಗೆ ಎಚ್ಚೆತ್ಕೋಬೇಕು, ನಿಮ್ಮನ್ನ ನೀವು ಹೇಗೆ ಕಾಪಾಡ್ಕೋಬೇಕು ಅನ್ನೋದನ್ನ ನೀವುಗಳೇ ಯೋಚನೆ ಮಾಡಬೇಕು. ಇದು ದಿನನಿತ್ಯದ ಕಲಿಕೆನಲ್ಲಿ ನಿಮ್ಮ ಟೀಚರ್ಸು, ನಿಮ್ಮ ತಂದೆ ತಾಯಿ ಹೇಳ್ತಾ ಇರ್ತಾರೆ, ಬಟ್ ನೀವು ಯಾರು ಕೂಡ ಅದನ್ನು ಸೀರಿಯಸ್ ಆಗಿ ತೊಗೊಳ್ಳೋದಿಲ್ಲ. ಬಿಡು ಆಯಿತು ಅಂತ ಭಾಳ ಕ್ಯಾಶುವಲ್ ಆ್ಯಟಿಟ್ಯೂಡ್ ಇರುತ್ತೆ. ಬಟ್ ಆ ಥರ ಇರಬಾರ್ದು. ಒಂದು ಲೈಫ್ ಅಂದಮೇಲೆ ಒಂದು ಗೋಲ್ ಸೆಟ್ ಮಾಡ್ಕೋಬೇಕು ನೀವು. ನಾನು ನನ್ನ ಜೀವನದಲ್ಲಿ ಅಟ್ಲೀಸ್ಟು ವಿದ್ಯಾಭ್ಯಾಸದಲ್ಲಿ ಒಂದು ಹಂತ ನಾನು ಅಚೀವ್ ಮಾಡ್ತೀನಿ ಅಂತ. ಎಲ್ರಿಗೂ ಕೂಡ ಸರ್ಕಾರಿ ನೌಕರ ಕೊಡೋಕೆ, ಸರ್ಕಾರದಿಂದ ನೌಕರಿ ಕೊಡೋಕ್ಕಾಗೋದಿಲ್ಲ. ಆ ಥರ ಹಂಗಂತನ್ಬಿಟ್ಟು ಯಾರನ್ನೂ ಕೂಡ ನೀವು ಕೆಲಸ ಮಾಡದೆ ಇರಿ ಅಂತಲೂ ಹೇಳೋದಿಲ್ಲ. ನೀವು ಇಂಡಿಪೆಂಡೆಂಟ್ ಆಗಿರಬೇಕು, ನಿಮ್ಮ ಜೀವನನ ನೀವೇ ರೂಢಿಸ್ಕೋಬೇಕು. ನೀವು ಎಲ್ಲಿವರೆಗೂ ನಿಮ್ಮ ಲೈಫ್ ಬಗ್ಗೆ ನೀವು ಸೀರಿಯಸ್ನೆಸ್ ಆಗಿರೋದಿಲ್ವೋ ಅಲ್ಲಿವರೆಗೂ ಯಾರು ಕೂಡ ಸೀರಿಯಸ್ನೆಸ್ ಆಗಿರೋದಿಲ್ಲ. See, it is my life and I have to rule my life ಅಂತ ನೀವೇ ರೂಲ್ ಮಾಡಬೇಕು.